ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇದು ಗುರುವಾರದ ವಿಡಿಯೋ. ಗುರುವಾರ ಬೆಳಿಗ್ಗೆ ಎದ್ದು ಬಂದು ನಾನು ಗೇಟ್ ಓಪನ್ ಮಾಡಿದ ತಕ್ಷಣ ಒಬ್ಬರು ಅಣ್ಣ ಬಂದು ನಿಂತಿದ್ದರು. ನಾನು ಅವ್ರನ್ನ ಕೇಳಿ, ಏ ಯಾಕಣ್ಣ ಅಂತ. ಅವರು ಲಾನ್ ಕಟ್ ಮಾಡೋದಕ್ಕಮ್ಮ ಅಂತ ಹೇಳಿದ್ರು. ಅಂದರೆ ನಾವು ಈ ಲಾನೆಲ್ಲ ತೆಗೆಸ್ಬಿಟ್ಟು ಅಂದರೆ ಸ್ವಲ್ಪ ಹೆಂಚಾಕಿಸಿ ಕಾರ್ ನಿಲ್ಸೋದಕ್ಕೆ ಜಾಗ ಮಾಡಬೇಕು ಅಂತ ಹೇಳ್ಬಿಟ್ಟು ಲಾನ್ ತೆಗೆಸ್ಬಿಡ್ಬೇಕು ಅಂದ್ಕೊಂಡಿದ್ವಿ. ಹಾಗಾಗಿ ನಾವೇನೂ ಕ್ಲೀನ್ ಮಾಡಿಸೇ ಇರಲಿಲ್ಲ. ಆದರೆ ಯಾಕೋ ಆಗ್ತಾ ಇರಲಿಲ್ಲ. ಸ್ವಲ್ಪ ದಿನ ಬಿಟ್ಟು ಆಮೇಲೆ ಮಾಡಿಸೋಣ ಅನ್ನೋಷ್ಟರಲ್ಲಿ ಇರೋ ಬರೋ ಗಿಡ ಎಲ್ಲ ಬೆಳೆದ್ಬಿಟ್ಟಿತ್ತು, ದೊಡ್ಡದಾಗಿ ಹೋಗ್ಬಿಟ್ಟಿತ್ತು. ಲಾನ್ ಹತ್ರ ಹೋಗೋದಕ್ಕೆ ಸ್ವಲ್ಪ ಭಯ ಆಗೋದು, ಅಂದರೆ ಹಾವು ಹುಳ ಏನಿದ್ರೂ ಕಾಣಿಸ್ತಾ ಇರಲಿಲ್ಲ, ಅಷ್ಟು ದೊಡ್ಡ ದೊಡ್ಡದಾಗಿ ಆಗೋಗಿತ್ತು. ಅದಕ್ಕೋಸ್ಕರ ಅಣ್ಣ ಅಣ್ಣನಿಗೆ ಹೇಳಿದ್ರಂತೆ ಕಟ್ ಮಾಡೋದಕ್ಕೋಸ್ಕರ. ಅವ್ರು ಬೆಳಗ್ಗೆನೇ ಬಂದಿದ್ದರು. ಬೆಳಗ್ಗೆ 6 ಗಂಟೆಗೆಲ್ಲ ಬಂದು ನಿಂತಿದ್ರು ಪಾಪ ಹೊರಗಡೆ. ಆಮೇಲೆ ಬಂದು ಅವರು ಎಲ್ಲ ಕಟ್ ಮಾಡ್ತಾಯಿದ್ರು. ನಾನು ಅದು ಅಂದರೆ ಹೂವಿನ ಗಿಡ ಎಲ್ಲ ಇತ್ತಲ್ಲ, ಅಮ್ಮ ಒಂದೊಂದು ಅಂದರೆ ಕರಿಬೇವಿನ ಗಿಡಕ್ಕೆಲ್ಲ ಅವರೆ ಗಿಡ ಎಲ್ಲ ಹಬ್ಬಿಟ್ಟಿತ್ತು. ಅದನ್ನು ತೆಗೆದ್ರೆ ಇನ್ನು ಅಮ್ಮ ಬೇಜಾರು ಮಾಡ್ಕೋತಾರೆ ಅಂದ್ಕೊಂಡು ನಾನು ಹೊತ್ತಿಗೆ ಬೇಡ ಅಂತ ಹೇಳಿದ್ವಿ. ಅದೆಲ್ಲ ಕಟ್ ಮಾಡಬೇಡ್ರಿ, ಬರೀ ಏನೇನು ಗಿಡಗಳಿದೆಯೋ ಬೇಡವಾದ್ದು ಅದೆಲ್ಲ ಕಟ್ ಮಾಡಿಬಿಡ್ರಿ ಅಂತೆಲ್ಲ ಹೇಳ್ತಾ ಇದ್ವಿ. ಸ್ವಲ್ಪ ನೀಲಮೃದು ಹೂದ ಗಿಡ ಎಲ್ಲ ಬಿಟ್ಟಿತ್ತು, ಅದನ್ನೆಲ್ಲ ಕೀಳಿಸಿ ಈ ಕಡೆ ಹಾಕೋದಕ್ಕೆ ಹೇಳಿದ್ರೆ ಅಣ್ಣ ಆಯಿತು ನಾನೇ ಹಾಕ್ಕೊಡ್ತೀನಿರಪ್ಪ ಅಂತ ಹೇಳ್ಬಿಟ್ಟು ಪಾಪ ಎಲ್ಲ ಹಾಕ್ತಾಯಿದ್ರು. ಒಂದು 10 ನಿಮಿಷ ಮಾಡಿದ್ರು ಅನಿಸುತ್ತೆ ಅಷ್ಟೇ ಅವ್ರ ಕೆಲಸ. ನಾನು ಒಳಗಡೆ ಬಂದು ಟೀ ಮಾಡೋ ಅಷ್ಟರಲ್ಲಿ ಅವರು ಅದೆಲ್ಲ ಕ್ಲೀನ್ ಮಾಡಿಬಿಟ್ಟಿದ್ರು. ಅಷ್ಟು ಬೇಗ ಮುಗ್ದೋಯ್ತು. ನಾನಾದರೂ ಅಂದ್ಕೊಂಡೆ ಇವ್ರು ಎಷ್ಟು ಬೇಗ ಕಟ್ ಮಾಡಿಬಿಟ್ರು ಅಂತ. ಆದರೆ ಕತ್ರಿನಲ್ಲೆಲ್ಲ ಪಾಪ ಇವ್ರು ಕಟ್ ಮಾಡಿಸೋದಕ್ಕೆ ನಾವು ಕರೆಸಿದಾಗ ಅವರು ಅರ್ಧ ದಿನ ಆಗೋಗಿರೋದು. ಬೆಳಿಗ್ಗೆ ಬಂದರೆ ಮಧ್ಯಾಹ್ನ ತನಕ ಆಗೋದು. ಆದರೆ ಇವ್ರು ಬೇಗನೆ ಕಟ್ ಮಾಡಿದ್ರು. ನಾನು ಹಾಗೆ ಟಿಫನ್ಗೆ ಇವತ್ತು ಪೂರಿ ಮಾಡಿ ವೈಟ್ ವೆಜ್ ಕುರ್ಮಾ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ಫಸ್ಟು ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ತೆಂಗಿನಕಾಯಿ ಮತ್ತು ಗೋಡಂಬಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಸೋಂಪು, ಏಲಕ್ಕಿಕಾಯಿ ಇದಿಷ್ಟನ್ನು ಹಾಕ್ಕೋಬೇಕು. ಇದಿಷ್ಟನ್ನು ಹಾಕ್ಕೊಂಡು ನೈಸ್ ಪೇಸ್ಟ್ ಮಾಡ್ಕೋಬೇಕು. ಅಂದರೆ ಕುರ್ಮಾಗೆ ಸ್ವಲ್ಪ ಗ್ರೇವಿ ಬೇಕಲ್ಲ, ಹಾಗಾಗಿ ನಾವು ಇದನ್ನು ಸ್ವಲ್ಪ ಪೇಸ್ಟ್ ಮಾಡ್ಕೋಬೇಕು. ಕೊನೆಯಲ್ಲಿ ಸ್ವಲ್ಪ ಗಸಗಸೆ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಾದಮೇಲೆ ಇವಾಗ ಒಂದು ಕುಕ್ಕರಿಗೆ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಈರುಳ್ಳಿ ಒಂದೆರಡು ಈರುಳ್ಳಿ ಹಾಕ್ಕೊಳ್ಳೋಣ ಒಗ್ಗರಣೆಗೆ. ಒಂದೆರಡು ಈರುಳ್ಳಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬ್ರೌನ್ ಕಲರ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ನಾವು ತರಕಾರಿಗಳನ್ನ ಕ್ಯಾರೆಟು, ಬೀನ್ಸು ಮತ್ತು ಗೆಡ್ಡೆಕೋಸು ಮತ್ತು ಹೂಕೋಸು, ಹಸಿ ಬಟಾಣಿ, ಬೇಕು ಅಂದರೆ ಆಪ್ಷನ್ ಆಲೂಗಡ್ಡೆ ಸೇರಿಸ್ಕೊಳ್ಳಿ, ಬೇಡ ಅಂತಂದರೆ ನಾನೇನು ಆಲೂಗಡ್ಡೆಯನ್ನು ಸೇರಿಸಿಲ್ಲ.
ಇದಿಷ್ಟು ತರಕಾರಿನೂ ಹಾಕಿ ಎಣ್ಣೆದಲ್ಲಿ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಅದು ಫ್ರೈ ಮಾಡ್ಕೊಂಡು ಎಣ್ಣೆಯಲ್ಲಿ ಸ್ವಲ್ಪ ತರಕಾರಿ ಬೆಂದರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಎಣ್ಣೆಯಲ್ಲಿ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಚೆನ್ನಾಗೆಲ್ಲ ಫ್ರೈ ಮಾಡ್ಕೊಂಡಾದಮೇಲೆ ಇವಾಗ ನಾವು ಮಸಾಲೆ ಎಲ್ಲ ರುಬ್ಕೊಂಡಿದ್ವಲ್ಲ, ಆ ಮಸಾಲೆ ಸೇರಿಸೋಣ. ಜಾಸ್ತಿ ತೆಳುನೂ ಬೇಡ, ಜಾಸ್ತಿ ಗಟ್ಟಿನೂ ಬೇಡ. ಅದು ಕುರ್ಮಾ ಸ್ವಲ್ಪ ಗಟ್ಟಿ ಇದ್ರೇ ಅಲ್ವ ಚೆನ್ನಾಗಿರೋದು. ಅಂದರೆ ಜಾಸ್ತಿ ಗಟ್ಟಿನೂ ಬೇಡ, ಜಾಸ್ತಿ ತೆಳುನೂ ಬೇಡ, ಮೀಡಿಯಮ್. ಅಂದರೆ ನಾವು ಮಸಾಲೆ ರುಬ್ಕೊಂಡಿರ್ತೀವಲ್ಲ, ಅದ್ರದ್ದು ನೀರು ಮಾತ್ರ ಸೇರಿಸೋಣ. ಟೊಮೊಟೊ ಏನು ಹಾಕೋದು ಬೇಡ, ಇದು ವೈಟ್ ಕುರ್ಮಾ ಮಾಡ್ತಾ ಇರೋದು, ಹಾಗಾಗಿ ಟೊಮೊಟೊ ಏನು ಸೇರಿಸೋದು ಬೇಡ. ರುಚಿಗೆ ತಕ್ಕಷ್ಟು ಉಪ್ಪು ಇದಿಷ್ಟನ್ನು ಹಾಕಿ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಅದನ್ನು ಕುದಿ ಬರೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಶುಂಠಿ ಬೆಳ್ಳುಳ್ಳಿ ರುಬ್ಬೋದಕ್ಕೆ ಹಾಕ್ಕೊಂಡಿಲ್ಲ ಅಂದರೂ ಪೇಸ್ಟ್ ಆದರೂ ಸೇರಿಸ್ಕೋಬೋದು. ಕೊನೆಯಲ್ಲಿ ಸ್ವಲ್ಪ ಕಸ್ತೂರಿ ಮೆಂತಿ ಹಾಕಿ ಒಂದು ವಿಜಿಲ್ ಬರೋ ತನಕ ಒಂದೇ ವಿಜಿಲ್ ಸಾಕು, ಯಾಕಂದರೆ ಎಲ್ಲ ಹಸಿ ತರಕಾರಿ ಅಲ್ವಾ. ಹಾಗಾಗಿ ಒಂದು ವಿಜಿಲ್ ನಾವು ಫಸ್ಟೇ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿರ್ತೀವಲ್ಲ, ಹಾಗಾಗಿ ಒಂದು ವಿಜಿಲ್ ಬಂದರೆ ಸಾಕು. ಒಂದು ವಿಜಿಲ್ಗೆಲ್ಲ ಈ ಕುರ್ಮ ರೆಡಿಯಾಗಿರುತ್ತೆ. ಹಾಗಾಗಿ ಒಂದು ವಿಜಿಲ್ ಬಂದರೆ ಸಾಕು. ಇವಾಗ ಚೆನ್ನಾಗಿ ಬಂದಿದೆ. ಅದು ಕೊನೆಯಲ್ಲಿ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೊನೆಯಲ್ಲಿ ಒಂದು ಅರ್ಧ ನಿಂಬೆ ರಸ, ನಾವು ಕೆಳಗಡೆ ಇಳಿಸ್ಬಿಟ್ಟಾದರೂ ನಿಂಬೆ ರಸ ಹಾಕೋಬೋದು, ಇಲ್ಲ ಅಂತಂದರೆ ಸ್ವಲ್ಪ ಕುದಿ ಬರ್ತಿದ್ದಂಗೆ ನಿಂಬೆ ರಸ ಸೇರಿಸಿದ್ರೆ ವೆಜ್ ಕುರ್ಮ ರೆಡಿ. ಅದು ತುಂಬಾ ಚೆನ್ನಾಗಿರುತ್ತೆ ಪೂರಿ ಜೊತೆಗೆ. ನಾನಿಲ್ಲಿ ಇದೆಲ್ಲ ಮಾಡೋ ಅಷ್ಟರಲ್ಲಿ ಅವಣ್ಣ ಕಟ್ ಮಾಡಿ ಹೊಟ್ಟೆ ಬಿಟ್ಟಿದ್ರು. ಆಮೇಲೆ ಅಣ್ಣ ಬಂದು ಅವರೆ ಗಿಡ ಒಂದು ಕರಿಬೇವಿನ ಗಿಡಕ್ಕೆ ಅಮ್ಮ ಹಬ್ಬಿಸ್ಬಿಟ್ಟಿದ್ರು, ಅದನ್ನೆಲ್ಲ ಕಟ್ ಮಾಡಿಸ್ಬಿಟ್ರು. ನಾನು ಅದಕ್ಕೆ ಅದೇ ಮಾತಾಡ್ತಾಯಿದ್ವಿ, ಇವಾಗ ಅಮ್ಮ ಬಂದು ನೋಡಿದ್ರೆ ಏನು ಅಂದ್ಕೊಳ್ತಾರೆ ಅಂತ. ಆಮೇಲೆ ಅದೆಲ್ಲ ಆಯಿತು. ನಾನು ಪೂರಿ ಮಾಡೋಣ ಅಂತ ಅಂದ್ಬಿಟ್ಟು ರೌಂಡ್ಗೆ ಅಂದರೆ ಬಾಕ್ಸ್ಗೆ ಎಲ್ಲ ಚಿಕ್ಕ ಚಿಕ್ಕ ಬಾಕ್ಸ್ ಅಲ್ಲ, ಹಾಗಾಗಿ ಚಿಕ್ಕ ಚಿಕ್ಕದಾಗಿ ಮಾಡೋಣ ಅಂತ ಹೇಳಿ ದೊಡ್ಡದಾಗಿ ಒಂದು ರೌಂಡ್ಗೆ ಚಪಾತಿ ಒತ್ತೋ ಥರ ಒತ್ತಿ ಅದನ್ನು ಬಾಕ್ಸಲ್ಲೆಲ್ಲ ನೀಟಾಗಿ ರೌಂಡ್ ಶೇಪ್ ಮಾಡ್ಕೊಳ್ತಾ ಇದ್ದೆ. ಅಂದರೆ ಇನ್ನೂ ಟೈಮ್ ಇತ್ತು, ಸ್ವಲ್ಪ ಬೇಗನೆ ಎದ್ದು ಬಂದು ಮಾಡಿದ್ದಕ್ಕೆ ಮಕ್ಕಳು ರೆಡಿ ಆಗೋದಕ್ಕೆ 7:30 ಅಷ್ಟರಲ್ಲಿ ಅವರು ರೆಡಿಯಾಗಿ ಬರ್ತಾರಲ್ಲ, ಅಷ್ಟರಲ್ಲಿ ಬರೋ ಅಷ್ಟರಲ್ಲಿ ನನಗೆ ಸ್ವಲ್ಪ ಟೈಮ್ ಇತ್ತು. ಹಾಗಾಗಿ ನಾನು ಈ ಥರ ಟ್ರೈ ಮಾಡೋಣ ರೌಂಡ್ ಶೇಪಲ್ಲಿ, ಅಂದರೆ ಅವ್ರ ಬಾಕ್ಸ್ ಕರೆಕ್ಟಾಗಿ ಇಡಿಸುತ್ತೆ ಅಂತ ಹೇಳ್ಬಿಟ್ಟು ಪ್ರೀತು ಲಂಚ್ ಬಾಕ್ಸೇ ತೊಗೊಂಡು ರೌಂಡ್ ಶೇಪ್ ಮಾಡ್ತಾ ಇದ್ದೆ. ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಎದ್ದು ಬಂದರೆ ಏನು ಟಿಫನ್ ಮಾಡೋದು ಅನ್ನೋದೇ ನನಗೊಂದು ತಲೆನೋವು ಬಂದುಬಿಡುತ್ತೆ ಇರುತ್ತೆ. ಫಸ್ಟೇ ನೈಟಲ್ಲೇ ನಾನೆಲ್ಲ ಏನು ಮಾಡೋದು ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ಫಸ್ಟೇ ಎಲ್ಲ ರೆಡಿ ಮಾಡಿ ಇಟ್ಕೊಂಬಿಟ್ಟಿರ್ತೀನಿ ಬೆಳಗ್ಗೆಗೆ ಏನು ಟಿಫನ್ ಅಂತ. ಆ ಥರ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಈಸಿ ಆಗುತ್ತಲ್ಲ, ಹಾಗಾಗಿ ನೈಟಲ್ಲೇ ಎಲ್ಲ ರೆಡಿ ಮಾಡಿ ಇಟ್ಕೋತೀನಿ. ಇವಾಗ ಪೂರಿನೆಲ್ಲ ಫಸ್ಟು ಮಕ್ಳಿಗೆ ಅವ್ರ ಮೂವರಿಗೆ ಬಾಕ್ಸ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಅವ್ರು ತಿನ್ನೋದಕ್ಕೆ ಬಾಕ್ಸ್ಗೆ ಅಷ್ಟೇ ಮಾಡ್ಕೊಳ್ಳೋದು. ಇನ್ನು ನಾವು ತಿನ್ನೋದು ಅಂತಂದರೆ 9:30 10 ಗಂಟೆ ಮೇಲೇ. ಅಣ್ಣ ಏನಾದರೂ ಬೇಗ ಹೋಗ್ತೀನಿ ಅಂದರೆ ಮಾತ್ರ ನಾನು ಸ್ವಲ್ಪ ಬೇಗ ಮಾಡಿಕೊಡ್ತೀನಿ, ಇಲ್ಲ ಅಂತಂದರೆ ಸ್ವಲ್ಪ ಲೇಟೇ. ಪ್ರೀತನ ಡ್ರಾಪ್ ಮಾಡೋಕ್ಕೆ ಹೋದರೆ ಅಣ್ಣ ಬರೋದು ಸ್ವಲ್ಪ ಲೇಟಾಗುತ್ತೆ, ಹಾಗಾಗಿ ಸ್ವಲ್ಪ ಲೇಟಾಗಿ ಮಾಡಿಕೊಡ್ತೀನಿ ನಮಗೆ ಟಿಫನ್ನ. ಅದು ಗುರುವಾರ ಬೇರೆ ಇತ್ತಲ್ಲ, ರಾಯರಿಗೆ ಬೇರೆ ಹೋಗಬೇಕಾಗಿತ್ತು. ಆದರೆ ಸಂಜೆ ಹೋಗೋಣ ರಾಯರಿಗೆ, ಭಾನು ಬೇರೆ ಹೇಳ್ಬಿಟ್ಟು ಹೋಗಿತ್ತು, ಸಂಜೆ ಬರ್ತೀನಿ ನಾನು, ಆವಾಗ ಹೋಗೋಣ ರಾಯರಿಗೆ, ಮಧ್ಯಾಹ್ನ ಹೋಗ್ಬೇಡ್ರಿ ಅಂತ. ಸರಿ ಅಂತ ಹೇಳಿ ಸ್ವಲ್ಪ ಬಟ್ಟೆಗಳು ಇತ್ತು, ನಾವು ಬಟ್ಟೆ ಎಲ್ಲ ಇನ್ನು ಹಬ್ಬ ಬೇರೆ ಬಂತಲ್ಲ, ಹಾಗಾಗಿ ಇವತ್ತು ಬಟ್ಟೆ ಎಲ್ಲ ಒಗೆದ್ಬಿಟ್ರೆ ಇನ್ನು ಶುಕ್ರವಾರ ಮತ್ತು ಇನ್ನು ಶನಿವಾರ ದಿನಕ್ಕೊಂದೊಂದು ಕೆಲಸ ಇದ್ದೇ ಇರುತ್ತಲ್ಲ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸರಿ ಸಂಜೆನೇ ಹೋಗೋಣ, ಇವಾಗ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ.
ಮಕ್ಕಳೆಲ್ಲ ಟಿಫನ್ ಮಾಡಿ ಅವ್ರು ರೆಡಿಯಾಗಿ ಹೊರಟು ಬಿಟ್ಟರೆ ಅರ್ಧ ಕೆಲಸ ಮುಗ್ದಂಗೆ. ಆಮೇಲೆ ಮನೆ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋದು. ಮನೆ ಕ್ಲೀನ್ ಮಾಡೋದು ಅತ್ತಿಗೆ, ಅಡುಗೆ ಮನೆ ಕ್ಲೀನ್ ಮಾಡೋದು ನಾನು. ಹಾಗೆ ಸ್ವಲ್ಪ ಇಬ್ಬರೂ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಮನೆಯಲ್ಲಿ ಪೂಜೆ ಮುಗಿಸ್ಬಿಟ್ಟು ರಾಯರಿಗೆ ಹೋಗ್ತಾ ಇದ್ವಿ ಪ್ರತಿ ಗುರುವಾರ. ಆದರೆ ಇವತ್ತು ಬಾನಮ್ಮ ಬೇರೆ ಹೇಳ್ಬಿಟ್ಟು ಹೊರ್ಟೋಗಿತ್ತು ಸಂಜೆ ಹೋಗೋಣ ಅಂತ. ಹಾಗಾಗಿ ಅಮ್ಮಗೆ ನೀನು ಪೂಜೆ ಮಾಡ್ಕೊಂಡು ಬಟ್ಟೆಗಳೆಲ್ಲ ಇದೆಯಲ್ಲ ಮಿಷಿನ್ಗೆ ಹಾಕ್ಬಿಟ್ಟು, ಹಾಗೆ ಸ್ವಲ್ಪ ಬಟ್ಟೆ ಇದೆ ಒಗ್ಯೋದು, ಅದನ್ನು ಒಗ್ದಿಟ್ಟು ಬರ್ತೀವಿ ಅಂದ್ಬಿಟ್ಟು ಬಂದ್ವಿ. ಇವತ್ತು ಯಾಕೋ ತುಂಬಾ ಮೋಡ ಇತ್ತು, ಬಿಸಿಲೇ ಇರಲಿಲ್ಲ, ಸ್ವಲ್ಪ ಬಟ್ಟೆ ಇತ್ತು. ಎಲ್ಲ ಒಗ್ದಿದ್ದಾದ್ಮೇಲೆ ಬಂದೆ ಹೊರಗಡೆ ತುಂಬ ಚೆನ್ನಾಗಿತ್ತು, ಹಸುಗಳೆಲ್ಲ ಮೇಯ್ತಾಯಿತ್ತು ನಮ್ಮ ಮನೆ ಪಕ್ಕ. ಅದನ್ನೆಲ್ಲ ಸುಮ್ಮನೆ ಹೀಗೆ ನೋಡ್ಕೊಂಡು ನಿಂತಿದ್ದೆ. ಹಾಗೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಂಡೆ. ಅದಕ್ಕೆ ನಾನು ಒಂದು ಸ್ವಲ್ಪ ಹೊತ್ತು ಅರ್ಧ ಗಂಟೆ ಟೆರೆಸಲ್ಲೇ ನಿಂತಿದ್ರಿ ಸುತ್ತು ನೋಡಿಕೊಂಡು. ಮನೆ ಹಿಂದೆಗಡೆನೇ ಕಾಡು ಬೇರೆ ಇದೆಯಲ್ವ. ಬಟ್ಟೆ ಎಲ್ಲ ಒಗ್ದಿದ್ದಾದ್ಮೇಲೆ ಈಗ ಟೆರೆಸಲ್ಲಿ ಒಂದು ಅರ್ಧ ಗಂಟೆ ಕಾಲ ಕಳೆಯೋದು. ಅದಕ್ಕೆ ನಾನು ಇಬ್ಬರೇ ಇದ್ದು ಅಂದರೆ ಇನ್ನು ಮಕ್ಳುಗಳು ಯಾರೂ ಇರಲ್ವಲ್ಲ, ಇನ್ನು ಕೆಳಗಡೆ ಹೋದರೂ ಟಿವಿ ನೋಡು, ಇಲ್ಲ ಫೋನ್ ನೋಡು, ಇಲ್ಲ ಅಡುಗೆ ಮಾಡು, ಇದು ಮೂರೇ ಕೆಲಸ ಅಲ್ವಾ. ಹಾಗಾಗಿ ಬಟ್ಟೆ ಒಗೆಯೋಕೆ ಬಂದಾಗ ಒಂದು ಅರ್ಧ ಗಂಟೆ ಟೆರೆಸಲ್ಲೇ ಇರೋದು. ಸುತ್ತಮುತ್ತ ಹೀಗೆ ನೋಡ್ಕೊಂಡಂತೆ ಬಿಸಿಲಿದ್ರಂತೂ ಹೋಗಲ್ಲ. ನಾವು ಬೇವಿನ ಮರಕ್ಕೆ ಪೂಜೆ ಮಾಡ್ತೀವಲ್ಲ, ಇಲ್ಲಿ ಮನೆ ಪಕ್ಕ ಎಲ್ಲ ಸುತ್ತು ಗಿಡಗಳು ಬೆಳ್ಕೊಂಬಿಟ್ಟಿದೆ, ಇಲ್ಲಿ ಯಾವಿದ್ರೂ ಕಾಣಲ್ಲ ಅನಿಸುತ್ತೆ, ಅಷ್ಟು ಗಿಡಗಳು ಬೆಳ್ಕೊಂಬಿಟ್ಟಿದೆ. ಈಗ ಎಲ್ಲ ನೋಡ್ಕೊಂಡು ನಿಂತಿದ್ವಿ. ಸ್ವಲ್ಪ ಹೊತ್ತಾದಮೇಲೆ ಇನ್ನು ಕೆಳಗಡೆ ಬಂದು ಅದೆಲ್ಲ ಲಾನ್ ಎಲ್ಲ ಇದಾಗೋಗಿತ್ತಲ್ಲ, ಅದನ್ನೆಲ್ಲ ಅವ್ರು ಕಟ್ ಮಾಡಿದ್ದಿದ್ದು ಹುಲ್ಲೆಲ್ಲ ಹಾಗೆ ಇತ್ತು, ಅದನ್ನೆಲ್ಲ ಎತ್ತಾಕಬೇಕಾಗಿತ್ತು. ಹಾಗಾಗಿ ಹೋಗೋಣ ಅಂತ ಅಂದ್ಬಿಟ್ಟು ಕೆಳಗಡೆ ಬಂದ್ವಿ. ಅಮ್ಮ ಹಾಕಿರೋ ತುಳಸಿ ಗಿಡ ಅಂತೂ ತುಂಬಾ ಎಷ್ಟೊಂದು ಗಿಡ ಆಗೋಗಿದೆ ತುಳಸಿ ಗಿಡ ಅಂತೂ. ಮತ್ತು ಅರಶಿಣದ ಗಿಡ ಹಾಕ್ತೀವಲ್ಲ ಅದು ಅಷ್ಟೇ, ಅದು ಬೇರು ಒಂದರಿಂದ ಒಂದಾಗಿ ಮನೆ ಫುಲ್ಲು ಕಾಂಪೌಂಡಲ್ಲಿ ಜಾಸ್ತಿನೇ ಐತೆ ಅರಶಿಣನೂ. ಕೆಳಗಡೆ ಬಂದರೆ ನಮ್ಮಮ್ಮ ಪೈಪ್ ಆಗಲೇ ತೆಗ್ದುಬಿಟ್ಟಿದ್ರು, ಲಾನ್ ಕಟ್ ಮಾಡಿಸಿದಿರಲಿ. ಊರು ನೀರಂತೂ ನಮ್ಮ ಮನೆಗೆ ಒಂದು ಡ್ರಾಪ್ ಬರಲ್ಲ. ಆದರೂ ಸುಮ್ಮನೆ ನಮ್ಮಮ್ಮ ಪೈಪ್ ಎಳೆದು ಇವಾಗ ಬರ್ತಾ, ಇವತ್ತು ಬರುತ್ತೋ ನಾಳೆ ಬರುತ್ತೋ ಅಂತ ಎಲ್ಲ ಅದನ್ನು ಬಿಟ್ಟಿದ್ರು. ಈ ಡಬ್ಬ ಎಲ್ಲ ಯಾವಾಗ ಯಾವಾಗ ಹಾಕಿದ್ದಿದ್ದೋ ನನಗಂತೂ ಗೊತ್ತಿಲ್ಲ. ಎಲ್ಲ ಕಟ್ ಮಾಡಿದಾದಮೇಲೆ, ಅಂದರೆ ಇನ್ನೂ ನಾವು ಕ್ಲೀನ್ ಮಾಡಿಲ್ಲ, ಹಾಗಾಗಿ ಹಿಂಗೆ ಕಾಣಿಸ್ತಾ ಇದೆ. ಪರಂಗಿ ಗಿಡಗಳು ಅಷ್ಟೇ, ಅದು ಬೀಜಗಳು ಎಲ್ಲೆಲ್ಲಿ ಬಿದ್ದಿರುತ್ತೋ ಆ ಗಿಡಗಳು ಹಾಗೆ ಹುಟ್ಟಿರುತ್ತೆ. ಪಾಪ ಅಮ್ಮನ ಅವರೇ ಗಿಡನೇ ಎಲ್ಲ ಹೊಟ್ಟೋಗಿದೆ. ಊರು ನೀರಂತೂ ಒಂದು ಡ್ರಾಪು ಬರಲ್ಲ, ಸುಮ್ಮನೆ ಹಿಂಗೆ ಪೈಪ್ ಹಾಕ್ಕೊಂಡು ಬಿಟ್ಟಿರೋದು. ನೋಡಿದ್ರೆ ಇಲ್ಲಿ ಗೋಡೆ ಎಲ್ಲ ತೂತು ಮಾಡಿಸಿ ಇದು ಮಾಡಿ ಪೈಪ್ ಹಾಕಿಸಿದ್ದು ನೀರು ಬರುತ್ತೆ ಅಂತ. ನೋಡಿದ್ರೆ ಒಂದು ಡ್ರಾಪು ನೀರು ಬರ್ತಾಯಿಲ್ಲ ಮನೆಗೆ. ನಾವು ಏನು ಇಲ್ಲಿ ಬಂದಾಗಿಂದನೂ ಒಂದು ದಿವ್ಸಕ್ಕೂ ನೀರೇ ಬಂದಿಲ್ಲ ಅಂತ ಅನಿಸುತ್ತೆ. ನಮ್ಮಮ್ಮನ ಅದೇ ಕೇಳ್ತಾಯಿದ್ದೆ, ಏಂತಕ್ಕಮ್ಮ ಪೈಪಲ್ಲಿ ಹೆಂಗೆ ಬಿಟ್ಟಿದ್ದೀಯಾ ಅಂತ. ಅಲ್ಲ, ಇಷ್ಟು ದಿವಸ ಸುತ್ತಿಟ್ಟಿದ್ವಲ್ಲ, ಇವಾಗಾದರೂ ಬರುತ್ತೇನೋ ನೋಡೋಣ ಅಂತ ಎಲ್ಲ ಬಿಟ್ಟಿದ್ದೀನಿ ಅಂತ ಅಂದರು. ಒಳ್ಳೆ ಪ್ಲ್ಯಾನ್ ಮಾಡಿದ್ಯಾ ಬಿಡಮ್ಮ, ಬಂದರೂ ಬರ್ಬೋದೇನೋ ಅಂತ ಹೇಳಿದೆ. ಮತ್ತು 2 ದಿವಸ ಬಿಟ್ಟು ನೋಡಿದ್ರು ನೀರಿರಲ್ಲ, ಏನೂ ಇರಲ್ಲ, ಸುಮ್ಮನೆ ಮತ್ತೆ ಪೈಪ್ ಸುತ್ತು ಇಡು, ಹೀಗೆ ಆಗುತ್ತೆ. ಆದರೆ ನಮ್ಮಮ್ಮಂಗೆ ಏನೋ ಒಂಥರ ಊರು ನೀರು ನಮ್ಮ ಮನೆಗೂ ಬರಲಿ ನಮ್ಮ ಮನೆಗೂ ಬರಲಿ ಅಂತ ಅಣ್ಣ ಹೇಳ್ತಾನೆ ಇರ್ತಾನೆ, ನೀನು ಸುಮ್ಮನೆ ಇದ್ಬಿಡು, ಯಾರನ್ನೂ ಏನೂ ಕೇಳಬೇಡ ಅಂತ ಹೇಳಿದ್ರು. ನಮ್ಮಮ್ಮ ಸುಮ್ಮನೆ ಇರಲ್ಲ, ನೀರು ಬರಲ್ಲ ನಮ್ಮ ಮನೇಲಿ, ನೀರು ಬರ್ತಾಯಿಲ್ಲ ನಮ್ಮ ಮನೆಗೆ ಅಂತ ಕೇಳ್ತಾನೆ ಇರ್ತಾರೆ. ಅಣ್ಣನ ಹತ್ರ ಬೈಸ್ಕೊತಾನೆ ಇರ್ತಾರೆ. ಗಿಡ ಎಲ್ಲ ಕಟ್ ಮಾಡಿದ್ದಕ್ಕೆ ಚೆನ್ನಾಗಿ ಕಾಣಿಸ್ತಾಯಿತ್ತು. ಆದರೆ ಲಾನೆಲ್ಲ ಹೊರ್ಟೋಗಿದೆಯಲ್ಲ, ಅದೊಂದು ಸ್ವಲ್ಪ ಬೇಜಾರಾಯ್ತಾಯಿತ್ತು. ಫಸ್ಟ್ ಆದರೂ ತುಂಬ ಚೆನ್ನಾಗಿ ಮನೆ ಕಟ್ಟಿಸ್ದಾಗಿಂದನೂ ನಾವು ಮನೆ ಗೃಹ ಪ್ರವೇಶಕ್ಕೆ ಮುಂಚೆನೇ ನಾವು ಲಾನೆಲ್ಲ ಹಾಕಿಸ್ಬಿಟ್ಟಿದ್ವಲ್ಲ, ಅದು ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಪಪ್ಪಾಯನೂ ತುಂಬಾ ಬಿಟ್ಟಿದೆ. ಫಸ್ಟ್ ಕನಕಾಂಬ್ರ ಗಿಡ ಹಾಕಿದಾಗಂತೂ ಏನಿಲ್ಲ ಅಂತಂದರೆ ನಾವು ಒಂದೊಂದು ಸಾರಿಗೆ 7-8 ಮೊಳ ಹೂವು ಬಿಡ್ತಾಯಿತ್ತು. ಒಂದೊಂದು ಸಾರಿ ಅಂತೂ ಭಾನುವಾರದೊತ್ತಂತೂ 10ರಿಂದ 11 ಮೊಳ ಹೂವು ಸಿಗ್ತಾಯಿತ್ತು. ಮತ್ತು ಯಾಕೋ ಕನಕಾಂಬ್ರದ ಗಿಡ ಎಲ್ಲ ಹೊರ್ಟೋಗಿದೆ. ಅದಕ್ಕೆ ನಾನು ಅದನ್ನೇ ಮಾತಾಡ್ತಾ ಇದ್ವಿ, ಫುಲ್ ಕನಕಾಂಬ್ರದ ಗಿಡ ಹಾಕ್ಬಿಡೋಣ ಇಲ್ಲಿ, ಮತ್ತು ಲಾನೆಲ್ಲ ಹಾಕಿಸೋದು ಬೇಡ, ಏನು ಬೇಡ. ಮತ್ತು ಅಣ್ಣ ಯಾವಾಗಾದರೂ ಕಾರ್ ನಿಲ್ಸೋದಕ್ಕೆ ಹೆಂಚು ಹಾಕಿಸೋಣ ಅಂತಂದಾಗ ಅವೆಲ್ಲ ಗಿಡಗಳೆಲ್ಲ ವೇಸ್ಟ್ ಆಗುತ್ತಲ್ಲ ಅಂತ ಮಾತಾಡ್ಕೊಳ್ತಾ ಇದ್ವಿ. ಹಾಗೆ ಮಾಡೋಣ ಅಂತ ಹೇಳ್ತಾ ಇದ್ವಿ. ಗಿಡಗಳೇನೋ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಅಂದರೆ ಮಳೆ ಇದಕ್ಕಿಂತ ಮನೆಯದೇ ಬೋರ್ ಮೋಟ್ರ್ ಇದೆಯಲ್ಲ, ಅದರಲ್ಲೇ ನಾವು ನೀರು ಬೆಳಗ್ಗೆ ಹೊತ್ತು ಬಾಗ್ಲಿಗೆ ಪ್ರತಿದಿನ ಬಾಗ್ಲಿಗೆ ನೀರು ಹಾಕಬೇಕಾದ್ರೆ ಹಾಗೆ ಗಿಡಗಳಿಗೂ ಒಂದೊಂದು ಸಾರಿ ಹಾಕ್ಕೊಂಡು ಬಂದುಬಿಡ್ತೀರಲ್ಲ ದಿನ ಬಿಟ್ಟು ದಿನ. ಹಾಗಾಗಿ ಗಿಡಗಳು ಚೆನ್ನಾಗಿ ಬಂದೈತೆ. ಇನ್ನು ಸಂಜೆ ಪೂಜೆ ಎಲ್ಲ ಮಾಡೋ ಅಷ್ಟರಲ್ಲಿ ಭಾವನಮ್ಮ ಬರೋದು ಒಂದು ಸ್ವಲ್ಪ ಲೇಟ್ ಆಯಿತು. ಅಂದರೆ ಒಂದು 7 ಗಂಟೆ ಆಗೋಗಿತ್ತು. ನಾವು ಅವಾಗ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಬಿಟ್ಟು ಫಸ್ಟೇ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ನಾನು ಬಾನಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಅದಕ್ಕೆ ನಾನು ಬರೋದಿಲ್ಲ, ನೀವೇ ಹೋಗ್ರಿ ಅಂತ ಹೇಳಿದ್ರು. ನಾನು ಬಾನು ದೇವಸ್ಥಾನಕ್ಕೆ ಬರೋ ಅಷ್ಟರಲ್ಲಿ 7:30 ಆಗಿತ್ತು. ಭಜನೆ ಎಲ್ಲ ಸ್ಟಾರ್ಟ್ ಆಗೋಗಿತ್ತು ನಾವು ಬರೋ ಅಷ್ಟರಲ್ಲಿ. ನಾವು ರಾಯರ ಕೈ ಮುಗಿದು ದೇವಸ್ಥಾನ ಎಲ್ಲ ಸುತ್ತಾಕ್ಬಿಟ್ಟು ಬಂದು ಭಜನೆ ಕೇಳ್ಕೊಂಡು ಕೂತ್ಕೊಳ್ಳೋಣ, ಒಂದು ಅರ್ಧ ಗಂಟೆ ಕೂತ್ಕೊಳ್ಳೋಣ, ಆಮೇಲೆ ಹೋಗೋಣ ಅಂತ ಅಂದ್ವಿ. ಅಂದರೆ ರಾಯರ ದೇವಸ್ಥಾನಕ್ಕೆ ಬಂದರೆ ಹೋಗೋದಕ್ಕೆ ಮನಸ್ಸೇ ಬರೋದಿಲ್ಲ. ಹಾಗಾಗಿ ಬಂದಾಗೆಲ್ಲ ಒಂದು 10-15 ನಿಮಿಷ ಕೂತಿದ್ದು ಹೋಗ್ತೀವಿ. ಫಸ್ಟ್ ಆದರೂ ನಡ್ಕೊಂಡು ಬರಬೇಕಾದ್ರೆ ಒಂದು ಅರ್ಧ ಗಂಟೆ ತನಕ ಕೂತಿದ್ದು ಹೋಗ್ತಾಯಿದ್ವಿ. ಏನೂ ಕೆಲಸ ಇಲ್ಲ ಅಂದಿದ್ರೆ, ಇಲ್ಲ ಅಡುಗೆ ಏನಾದರೂ ಮಾಡಬೇಕು ಅಂದರೆ ದರ್ಶನ ಮಾಡ್ಕೊಂಡು ಒಂದು 10 ನಿಮಿಷ ಕೂತಿದ್ದು ಹೆಜ್ಜೆ ನಮಸ್ಕಾರ ಮಾಡಿಬಿಟ್ಟು ಹೊರಡ್ತಾ ಇದ್ವಿ.
ಏನು? ಯಾವತ್ತು ಇತ್ತ ನಿನ್ನ ಹತ್ರ ಅಮೌಂಟು?
ಮೊನ್ನೆ ಪಪ್ಪ ಊರಿಗೆ ಹೋಗ್ತೀನಿ ಅಂತ 1,000 ಕಳ್ಸಿದ್ರು, ಹಂಗೆ ಇಟ್ಟಿದ್ರು.
ಸೆಪ್ಟೆಂಬರ್ 25ಗೆ, 21ಗೆ.
21st ಅಮಾವಾಸ್ಯೆ.
ಭಜನೆ ಇನ್ನೂ ನಡೀತಾನೇ ಇತ್ತು. ನಾವು ಒಂದು ಸ್ವಲ್ಪ ಹೊತ್ತು ಕೂತಿದ್ದೆಲ್ಲ ಆದಮೇಲೆ ಅನ್ನದಾನಕ್ಕೆ ಅಂತ ಹೇಳಿ ಅಮಾವಾಸ್ಯೆಗೆ ವಿಶೇಷ ಪೂಜೆ ಇತ್ತಲ್ಲ, ಇದೇ 21ನೇ ತಾರೀಕು ಅಮಾವಾಸ್ಯೆ ಇರೋದ್ರಿಂದ ಮಹಾಲಯ ಅಮಾವಾಸ್ಯೆ, ಅನ್ನದಾನಕ್ಕೆಲ್ಲ ದುಡ್ಡೆಲ್ಲ ಕೊಟ್ಟು ಬರ್ಸ್ಬಿಟ್ಟು ಅದಾದಮೇಲೆ ಮತ್ತೆ ಪ್ರಸಾದ ಇಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಹೊರಗಡೆ ಬಂದ್ವಿ. ಅಲ್ಲಿ ಒಬ್ಬರು ಸ್ವಾಮಿಗಳವ್ರೆ, ಅವರು ಇದೇ ತಿಂಗಳು 31ನೇ ತಾರೀಕು ಊರಿಗೆ ಹೊರ್ಟೋಗ್ತಾರಂತೆ. ಅದನ್ನು ಹೇಳ್ತಾಯಿದ್ರು, ಹಂಪಿ ಅಮ್ಮ ನಮ್ಮೂರು ಹೊರ್ಟೋಗ್ತೀವಿ, ನಾನು ಇನ್ನು ಸಿಗೋದಿಲ್ಲ ನಿಮಗೆ, ನಂಬರ್ ಕೊಡಿ ಅಂತೆಲ್ಲ ಹೇಳ್ಬಿಟ್ಟು ನಂಬರೆಲ್ಲ ತೊಗೊಂಡು ಭಾನು ಅವ್ರಿಗೆ ಭಾನು ಮೇಲೆ ಏನೋ ಒಂಥರ ಪ್ರೀತಿ, ಲಾಯರು ಅಂತ ಹೇಳಿ ನಾನೊಂದು ಕೇಸ್ ಕೊಡ್ತೀನಿ ಪುಟ್ಟ ನಿನಗೆ ಅಂತೆಲ್ಲ ಹೇಳ್ತಾಯಿದ್ರು. ಒಂದು ಸ್ವಲ್ಪ ಅಂದರೆ 8:30 ಆಗೋಯ್ತು ನಾವು ಅವ್ರ ಹತ್ರ ಮಾತಾಡ್ಕೊಂಡು ಬರೋ ಅಷ್ಟರಲ್ಲಿ. ಬಂದು ಪ್ರಸಾದ ಎಲ್ಲ ಈಸ್ಕೊಂಡು ಇನ್ನು ಮನೆಗೆ ಹೊರಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಎಂಡ್ ಆಗುತ್ತಿದೆ. Thank you.